Hello, ನಮಸ್ತೆ friends, welcome back to my channel. ಇವತ್ತೊಂದು ಯೂಸ್ಫುಲ್ ಆಗೋ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೋತೀನಿ. Because gold ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಹುಡುಗಿರಿಗೂ ಇಷ್ಟ ಆಗುತ್ತೆ, ಹುಡುಗರಿಗೂ ಇಷ್ಟ ಆಗುತ್ತೆ. ಅದೊಂದು ಇನ್ವೆಸ್ಟ್ಮೆಂಟ್ ಅಂತಲೇ ನಾವು ಹೇಳ್ಬೋದು. ಯಾವುದೇ ಕಾಲಕ್ಕಾಗಲಿ ಅದು ವ್ಯಾಲ್ಯೂಯಬಲ್ ಥಿಂಗ್. ಸೊ ಆ ಕಾರಣಕ್ಕೆ ನಾವು ಯಾವ ಥರ ಗೋಲ್ಡ್ ಸೇವಿಂಗ್ಸ್ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಿಮಗೂ ಸಹ ಉಪಯೋಗ ಆದರೆ, ಎಸ್, ನಾವು ಮಾಡ್ಬೋದು ಅನ್ನೋದಾದರೆ ನೀವು ಸಹ ಫಾಲೋ ಮಾಡ್ಬೋದು. ಆ್ಯಂಡ್ ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ನಾವು ಪ್ರತಿ ವರ್ಷವೂ ಗೋಲ್ಡ್ ಪರ್ಚೇಸ್ ಮಾಡೇ ಮಾಡ್ತೀವಿ ಯಾವ್ದಾದ್ರು ಒಕೇಶನ್ಗೆ. ಸೊ ನಾವು ಯಾವ ಥರ ಗೋಲ್ಡ್ ಪರ್ಚೇಸ್ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಮ್ಮ ಪಾಲಿಸಿ ಏನಂದರೆ, ನಂದು ಶ್ರೀ ನಮ್ಮ ಲೈಫಲ್ಲಿ ಏನು ಪಾಲಿಸಿ ಅನ್ನೋದಾದರೆ, ಯಾವ್ದಾದ್ರು ಒಕೇಶನ್ಗೆ ನಾವು ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಬೇರೆ ಐಟಮ್ಸ್ ಪರ್ಚೇಸ್ ಮಾಡೋ ಬದಲು ಸ್ವಲ್ಪ ಕಷ್ಟ ಆದ್ರೂ ವ್ಯಾಲ್ಯೂಬಲ್ ಥಿಂಗ್ ಗೋಲ್ಡ್ನ ಪರ್ಚೇಸ್ ಮಾಡಬೇಕು ಅಂತ ಅನ್ಕೋತೀವಿ ನಾನು ಶ್ರೀ. ಸೊ ಅದೊಂದು ಥಿಂಗ್ ನಾವು ಮಾಡೇ ಮಾಡ್ತೀವಿ. ಬರ್ಡೇಗಾಗಲಿ ನಾ ಆ್ಯನಿವರ್ಸರಿಗಾಗಲಿ ಗೋಲ್ಡ್ ಪರ್ಚೇಸ್ ಮಾಡ್ತೀವಿ ನಾವು. ಓಕೆ, ನಾವು ಯಾವ ಥರ ಪ್ಲ್ಯಾನ್ ಮಾಡ್ತೀವಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. So at a time gold rate ಗೊತ್ತಿರ್ಬೋದು. ಅಟ್ ಎ ಟೈಮ್ ನಾವು ತೊಗೋಬೇಕು ಅಂದಿದ ತಕ್ಷಣ ತೊಗೊಳೋದಕ್ಕಾಗೋದಿಲ್ಲ. ಅಮೌಂಟ್ ಸೇವಿಂಗ್ಸ್ ಮಾಡಿರಬೇಕು, ಅಮೌಂಟ್ ಇರಬೇಕು ನಮ್ಮ ಹತ್ರ ಫಸ್ಟ್ ಆಫ್ ಆಲ್. ಹಾಗಿದ್ದರೆ ಮಾತ್ರನೇ ನಾವು ಗೋಲ್ಡ್ ತೊಗೊಳೋದಕ್ಕಾಗತ್ತೆ. ಸೊ ಅಷ್ಟು ರೇಟೆಲ್ಲ ಕೊಟ್ಟು ಅಟ್ ಎ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಗೋಲ್ಡ್ ತೊಗೊಳೋದ್ರಲ್ಲಿ ಅನ್ನೋದಾದರೆ ತುಂಬ ಕಷ್ಟ ಆಗುತ್ತೆ. ಸೊ ಆ ಕಾರಣಕ್ಕೆ ನಾವೇನು ಮಾಡ್ತೀವಿ ಅನ್ನೋದಾದರೆ, ಗೋಲ್ಡ್ ಸ್ಕೀಮಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ. ಸೊ ಇದು ಅಟ್ ಎ ಟೈಮ್ ಇನ್ವೆಸ್ಟ್ ಮಾಡಬೇಕು ಅನ್ನೋದಿಲ್ಲ, ಇರೋದಿಲ್ಲ. ಆ್ಯಂಡ್ ಇದು ಇಷ್ಟೇ ಪೇ ಮಾಡಬೇಕು ಅನ್ನೋದು ಇರೋದಿಲ್ಲ. ಇದು ನಮ್ಮ ಬಜೆಟಲ್ಲಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಪೇ ಮಾಡ್ಕೊಂಡು ಹೋಗುವಂಥದ್ದು. ಇದನ್ನ ಚಿಟ್ ಅಂತ ಆದರೂ ಹೇಳ್ಬೋದು, ಇಲ್ಲ ಕಾರ್ಡ್ ಕಟ್ಟೋದಂತಾದರೂ ಹೇಳ್ಬೋದು, ಇಲ್ಲ ಸ್ಕೀಮಲ್ಲಿ ಸೇವಿಂಗ್ಸ್ ಅಂತ ಹೇಳ್ಬೋದು, ಇಲ್ಲಾಂದರೆ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಎವ್ರಿಥಿಂಗ್ ಇದರ ಅಂಡರಲ್ಲೇ ಬರುತ್ತೆ. ಸೊ ನಾವು ಸಹ ಈ ಥರ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಪ್ರತಿ ತಿಂಗಳು ನಮ್ಮ ಹತ್ರ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟು ಅಮೌಂಟ್ನ ಪೇ ಮಾಡೋದು. 2000, 5000, 10,000 ಆ ಥರ ಸ್ಕೀಮ್ಸ್ ಇರುತ್ತೆ. ನಾ ತೋರಿಸ್ತೀನಿ ಅಮೌಂಟ್ ಎಷ್ಟೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಬಜೆಟ್ ನೋಡಿಕೊಂಡು ನಾವು ಅಮೌಂಟ್ನ ಪ್ರತಿ ತಿಂಗಳು ಇದರಲ್ಲಿ ಕಟ್ಬೋದು. ಸೊ ಇದರಲ್ಲಿ ಏನು ಬೆನಿಫಿಟ್ ಅನ್ನೋದಾದರೆ, ನಾವು ಪ್ರತಿ ತಿಂಗಳು ಕಟ್ಟಬೇಕು ಅನ್ನೋದೊಂದು ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಸೊ ಎಷ್ಟೇ ಕಷ್ಟ ಆದರೂ ನಾವು ಕಟ್ತೀವಿ. ಇನ್ನೊಂದೇನು ಅಂತ ಹೇಳಿದ್ರೆ, ಈ ಸ್ಕೀಮಲ್ಲಿ ನಮ್ಗೆ ಬೆನಿಫಿಟ್ ಇರುತ್ತೆ. ಅಟ್ ಎಂಡಲ್ಲಿ ಅದ್ರ ಜೊತೆ ಒಂದು ತಿಂಗಳದು ಅಮೌಂಟ್ ಹಾಕಿ ಕೊಡ್ತಾರೆ ಒಂದೊಂದು ಸ್ಕೀಮಲ್ಲಿ. ಇಲ್ಲ ಅಂದರೆ ಲಾಸ್ಟಲ್ಲಿ ವೇಸ್ಟೇಜ್ ಅವ್ರ ಕೂಲಿ ಇವೆರಡರಲ್ಲಿ ಯಾವುದಾದ್ರೂ ಒಂದು ತೆಗಿತಾರೆ ನಾವು ಗೋಲ್ಡ್ ಪರ್ಚೇಸ್ ಮಾಡೋದಾದರೆ. ಸೊ ಈ ಥರ ಹಲ್ವಾರು ಬೆನಿಫಿಟ್ ಇರುತ್ತೆ ನಮಗೆ. ಇವಾಗ ಡೈರೆಕ್ಟಾಗಿ ನಾವು ಗೋಲ್ಡ್ ಪರ್ಚೇಸ್ ಮಾಡಿದ್ದೀವಿ ಅಂದರೆ ಈ ಬೆನಿಫಿಟ್ ಸಿಗೋದಿಲ್ಲ ನಮಗೆ. And at a time amount invest ಮಾಡೋದಕ್ಕೂ ಆಗೋದಿಲ್ಲ. ಸೊ ಇದೊಂಥರ ಬೆನಿಫಿಟ್ ಅಂತ ಅನ್ಕೋತೀನಿ. ಸೊ ನಾವು ಇದನ್ನೇ ಫಾಲೋ ಮಾಡೋದು. ಇದೇ ನಮ್ಮ ಸೇವಿಂಗ್ಸ್ ಪ್ಲ್ಯಾನ್. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು.